ಆಂಟಿ ಕುಂತ್ಕೊಂಡ್ ಮಾತಾಡ್ಬರ್ರಿ. ನಾವಿಲ್ಲೇ ಕುಂತ್ಕೊಂಡ್ ಮಾತಾಡಕ್ ಬಂದಿಲ್ರಿ. ನಿಮ್ಮ ಹುಡುಗಿಗೆ ಚಂದನ್ ಪದ್ಧತಿ ಹೇಳ್ರಿ. ಸಿಟ್ಟು ಮಾಡ್ಕೋಬೇಡವಾ, ಸುಮ್ಮನೆ ಇರು ನನ್ನ ಸೊಸೆಯ. ಆ ಸಿಟ್ಟು ಎಲ್ಲಿ ಹೋಗಿ ನಿಂದಿರ್ತೈತೆ? ನಾ ಒಬ್ಬ ಮನುಷ್ಯನ, ಸುಮ್ಮನೆ ಇರು, ನಾ ಮಾತಾಡಕತ್ತಿಲ್ಲ. ನೋಡ್ರಿ ಅಕ್ಕಾರ, ಏನೋ ಮಳ್ಳ ವಯಸ್ಸ. ಈಗ ನಮ್ಮ ಹುಡುಗರ ತಪ್ಪು ಮಾಡಿರ್ಬೋದು, ಇಲ್ಲ ನಿಮ್ಮ ಹುಡುಗಿ ತಪ್ಪು ಮಾಡಿರ್ಬೋದು. ಒಟ್ಟ ಒಟ್ನ್ಯಾಗ ತಪ್ಪು ನಡೆದು ಹೋಗೈತ್ರಿ. ಈಗ ಇವರಿಬ್ರು ಮಾಡಿದ ತಪ್ಪಿಗೆ ನನ್ನ ಸೊಸಿ ಜೀವನ ಹಾಳಾಗಕತ್ತತಿ. ಅದಕ್ಕೆ ನಿಮ್ಮ ಮಗಳನ್ನ ಒಂದಿಟ್ಟು ಹದಬಸ್ನ್ಯಾಗ ಇಟ್ಕೋರಿ. ಕಂಪ್ಲೇಂಟ್ ಕೊಡ್ತೀನಿ, ಅದನ್ನ ಕೊಡ್ತೀನಿ, ಇದನ್ನ ಕೊಡ್ತೀನಿ ಅಂತೇಳಿ ಭಾಳ ಅನ್ನಕತ್ತಾಳ ನಿಮ್ಮ ಮಗಳು. ಮತ್ತು ಕಂಪ್ಲೇಂಟ್ ಅದು ಕೊಟ್ಲಂದ್ರ ನಾವು ಮತ್ತು ಮುಂದಿಂದ ದಾರಿ ಮಾಡ್ಬೇಕಾಗತ್ತೆ. ನನ್ನ ಸೊಸಿ ನಿಮ್ಮ ಮಗಳ ಮ್ಯಾಗ ಕಂಪ್ಲೇಂಟ್ ಕೊಟ್ರೆ ಏನಾಗತ್ತೆ ಅಂತ ಹೇಳಿ ತಿಳ್ಕೊರಿ ನೋಡೋಣ. ಮರ್ಯಾದೆ ಹೋಗೋದು ನಿಮ್ದ. ಇನ್ನು ಕೊಡ್ತಗೊಂಡ ಹುಡುಗಿ ಏನೋ ಮಳ್ಳ ವಯಸ್ಸು ತಪ್ಪು ಮಾಡ್ಯಾಳ, ಆಕೆಗೆ ತಿದ್ದಿ ಬುದ್ಧಿ ಹೇಳಿ ನಿಮ್ಮ ಮನ್ಯಾಗ ಇಟ್ಕೋರಿ. ಹಾ ಅದು ಬಿಟ್ಟು ಹಾ ನಾನು ಕಂಪ್ಲೇಂಟ್ ಕೊಡ್ತೀನಿ, ಹಂಗಿರ್ತೀನಿ ಹಿಂಗಿರ್ತೀನಿ ಅಂದ್ರೆ ಮತ್ತೆ ಇದು ಬಗೆಹರಿ ಮಾತಲ್ರಿ ಆಕರ. ನಾ ಸೊನ್ನಿಯಿಂದ ಹೇಳ್ತೀನಿ ರೀ, ನಿಮ್ಮ ಮಗಳಿಗೆ ತಿದ್ದಿ ಬುದ್ಧಿ ಹೇಳಕಲ್ಲಿರಿ. ಇದ ಮಾತ ಜಗ್ಗ ಹೇಳೇನ್ರಿ ಅಕ್ಕಾರ, ನಾನು ಏನು ಮಾಡ್ಲಿ? ನನ್ನ ಮಾತನ್ನು ಕೇಳಂಗಿಲ್ಲ ನನ್ನ ಮಗಳು. ಹೆತ್ತಾರ ಮಾತು ಕೇಳಿಕಂದ್ರ ಅದೆಂತ ಮಗಳ್ರಿ ನೀವು ಹಡ್ದಿರ್ತೀರಿಲ್ಲ, ಕಿವಿ ಹಿಂಡಿ ಬುದ್ಧಿ ಹೇಳಕಲ್ಲಿರಿ ನಿಮ್ಮ ಮಗಳಿಗೆ. ನಾಳೆ ನಮ್ಗ ಹೇಳಿಲ್ಲ ಅನ್ನಕೋಬೇಡ್ರಿ. ಮತ್ತೆ ಈಕೆ ಏನಾರ ಬೇರೆ ದಾರಿ ಹೇ ಮಾಡಿಲ್ಲ ಅಂದ್ರ ನಾವು ಬೇರೆ ದಾರಿ ಮಾಡ್ಬೇಕಾಗತ್ತ. ಹಿಂದೆಗಡೆ ನಿಮ್ಮ ಮನಿತನ ಮರ್ಯಾದೆ ಹಾಳಾಗತ್ ನೋಡು. ತಾಯಾಗಿ ನೀವು ಹೇಳಕಲ್ಲಿರಿ. ಆಕಿನ ನೀವು ಹೊಡೆದಿರ, ನಿಮ್ಮ ನಾಯಕ್ ಹಿಡ್ದಾಳ ನಿಮ್ಮ ಮಗಳು. ನೀವ್ಯಾಕೆ ನಮ್ಮ ಮನೆ ಬಂದ್ರಿ? ಓಹೋ, ಅಂಜಿಕ ಬಂತನ? ನಾ ಕಂಪ್ಲೇಂಟ್ ಕೊಡ್ತೀನಿ ಅನ್ನಲ್ಲ, ಅದಕ್ಕ ಅಂಜಿಕ್ ಬಂದು ಆ ಈಗ ನನ್ಗ ಕೈಕಾಲು ಹಿಡ್ಕೊಳಕ್ ಬಂದಿರೇನ? ಅದಕ್ಕೆಲ್ಲ ಬಗ್ಗವಳಲ್ಲ ನಾನು, ಕೇಳವಳನ ಅಲ್ಲ. ಹಾ ನಿಮ್ಮನ್ನಷ್ಟ್ರನ್ನು ಒಳಗೆ ಹಾಕಿಸ್ತೀನಿ. ನಿಮ್ಮ ಮಗ ನನಗೆ ಅನ್ಯಾಯ ಮಾಡೇನ, ಅವ್ನು ಸುಮ್ಮನೆ ಬಿಡ್ತಾನ ಅಂತ ಮಾಡ್ರೇನ? ಯಾರು ಹೇಳಿದ್ರು ಕೇಳಲ್ಲ ನಾನು. ನಾ ಹೆದರಂಗಿಲ್ಲ, ಯಾಕಂದ್ರೆ ಒಂದ ಕೈಲೇ ಚಪ್ಪಾಳೆ ಆಗಂಗಿಲ್ಲ, ಎರಡು ಕೈ ಬಡ್ದಾಗ ಚಪ್ಪಾಳೆ ಹಾಕವು. ಹೆದರು ಅಂತ ದರ್ದುನು ನನಗೆ ಬಂದಿಲ್ಲ. ಹೆಣ್ಣಾಗಿ ಹೆಣ್ಣಿನಂಗೆ ಇರಕ್ಕಲಿ. ಈ ಮನೆಯ ಮುಡಿಯೋ ಬುದ್ಧಿ ಬಿಡು, ಬಿಟ್ಟು ಚಂದಾಗ ಯಾವನಾರ ಒಳ್ಳೆಯವನ ಲಗ್ನ ಆಗಿ ಚಂದ ಬಾಳೆ ಮಾಡ್ಕೊಂಡು ಹೋಗು. ಅದು ಬಿಟ್ಟು ಆ ಕಂಪ್ಲೇಂಟ್ ಕೊಡ್ತೀನಿ, ಅದನ್ನ ಮಾಡ್ತೀನಿ, ಇದನ್ನ ಮಾಡ್ತೀನಿ ಅಂದ್ರೆ ಪರಕ್ ಹರಿತೈತೆ ತಂಗಿ. ಹಾ ಮತ್ತ ಅದ್ರದ್ದು ಬಿಸಿ ತಟ್ಟಸ್ಲಾರ್ದ ನಾ ಬಿಡಂಗಿಲ್ಲ. ಅದನ್ನ ಹೇಳಿ ಹೋಗೋಣ ಅಂತ ಬಂದೀನಿ ನಿಮ್ಮ ಮನೆಗೆ. ಅದು ಏನಾಗತ್ತಾ ಆಗ್ಲಿ, ನಾ ಯಾರಿಗೂ ಹೆದರಂಗಿಲ್ಲ. ನಾ ಕಂಪ್ಲೇಂಟ್ ಕೊಡತೀನಿ. ಹ್ಮ್ ನೀ ಕಂಪ್ಲೇಂಟ್ ಕೊಟ್ರೆ ನಾನು ಏನ್ ಸುಮ್ ಕುಂದಿರ್ತೀನೇನ? ನನ್ನ ಗಂಡನ್ನ ಬುಟ್ಟಿ ಹಾಕೊಂಡ ಅಂತ ನಾನು ಕಂಪ್ಲೇಂಟ್ ಕೊಡ್ತೀನಿ. ಗೆಳತಿ ಅಂತೇಳಿ ಮನಿ ಒಳಗೆ ಹೋಗಿಸ್ಕೊಂಡಿದ್ದಕ್ಕ ನನ್ನ ಬೆನ್ ಹಿಂದೆ ಚೂರಿ ಹಾಕಿದಿ ನೀನು. ನೀ ಸುದ್ದಿದ್ದೆ ಅಂದ್ರ ನಿನ್ ಗಂಡ ನನ್ನ ಹಿಂದೆ ಯಾಕೆ ಅಡ್ಡಾಡ್ತಿದ್ದ? ಮೊದ್ಲಕ್ಕೆ ನೀನ ಸುದ್ದಿಲ್ಲ. ನಿನ್ ಗಂಡನ್ ಹೆಂಗ್ ಇಟ್ಕೋಬೇಕು ಅನ್ನೋದು ನಿನಗೆ ಗೊತ್ತಿಲ್ಲ. ಈಗ ನಾ ಕಂಪ್ಲೇಂಟ್ ಕೊಡ್ತೀನಿ ಅನ್ನೋದು ಗೊತ್ತಾಗೈತಲ್ಲ, ಹೆದರಿ ಓಡ್ ಬಂದಾರ. ಹಿಂಗ್ ಗುರುಕ್ ಹಾಕಿದ್ರೆ ನಾ ಏನ್ ಹೆದರ್ತಾಳ ಅಂತ ಮಾಡ್ರಿ ಏನ? ಹೆದರೋ ಪಕ್ಕಿನ ಅಲ್ಲ ನಾನು. ಲೀಲಾ, ನಿನ್ ಮರ್ಯಾದಿನ ಹೋಗೋದು. ಅವ್ರೇನಾದ್ರೂ ಕಂಪ್ಲೇಂಟ್ ಕೊಟ್ರೆ ಸರಿ ಅನ್ಸಂಗಿಲ್ಲ, ಇದನ್ನ ಇಲ್ಲಿಗೆ ಮುಗಿಸ್ಬಿಡು. ಅದನ್ನ ಕೇಳಕ್ ನೀನ್ ಯಾರು ಅಂತೀನಿ ನಾನು. ನನ್ನ ಇಷ್ಟ, ನನ್ನ ಜೀವನ ನನ್ನ ಇಷ್ಟ, ಅದನ್ನ ಹೇಳಕ್ ನೀನ್ ಯಾರು?
ಅವ್ವ, ನೀ ನನ್ನ ಎದಕ್ಕೆ ಹೊಡ್ದಿ? ಅದು ಇವ್ರೆಲ್ಲರ ಮುಂದನು ನಾನೇನು ತಪ್ಪು ಮಾಡಿದ್ದೆ? ಆ ಏನ ಹಲ್ಲ ಉದುರ್ಸಿನಿ. ಆಕಿ ಈ ಮನಿ ಸೊಸಿ ಅದಾಳ. ಆ ಆಕಿಗೆ ಕೇಳೋ ಅಧಿಕಾರ ಐತಿ, ಕೇಳ್ತಾಳ ನನ್ನ ಸೊಸಿ. ಏನ ನೀ ಮಾಡೋದು ಸರಿ ಐತೆನ? ಕಂಪ್ಲೇಂಟ್ ಕೊಡ್ತೀಯಾ? ಏನಂತ ಕೊಡ್ತಿ? ನಾ ಇಂಥವನ್ ಜೊತೆ ಇದ್ದೆ, ಇವನ್ ಜೊತೆ ಅಲ್ಲೇ ಹೊಡೆದೆ, ಆ ಅವ್ನ ಹೆಂಡತಿ ನಾನು ಬಡಲ್ಲ ಅಂತ ಕೊಡ್ತೀಯನ? ಏನ ನಾ ಅವನ ಜೊತೆ ಅಲ್ಲೇ ಹೊಡಿತಾ ಇದ್ದೆ, ಅವ ನನ್ನ ಕೈ ಬಿಟ್ನ ಅಂತೇಳಿ ಕಂಪ್ಲೇಂಟ್ ಕೊಡ್ತೀಯ? ನನಗೆ ಮೋಸ ಮಾಡ್ಯಾನವ. ನೀನು ಅವ್ನ ಹೆಂಡತಿ ಮೋಸ ಮಾಡಿಲ್ಲನ? ಹ್ಮ್ ನೀ ಮೊದ್ಲೇಕ ಆ ಹುಡುಗಿ ಕೂಡ ಗೆಳತನ ಮಾಡಿ ನೀನು ಹೋಗಿ ಆ ಹುಡುಗನ ಬುಟ್ಟಿ ಹಾಕೊಂಡಿ. ನಾನೇನು ತಿಳಿಸಿ ಹೇಳಿದೆ ಬ್ಯಾಡ ಬ್ಯಾಡ ಅಂತ ನನ್ನ ಮಾತು ಕೇಳಿದೆನ? ಈಗ ಮತ್ತೆ ಉಲ್ಟಾ ಪಾಟ ಮಾತಾಡ್ತೀಯನ? ಆ ಹುಡುಗಿನ ಹೊಳ ಕೇಸ ಅವಾಗ ಏನ್ ಮಾಡ್ತಿ? ನಮ್ಮ ನಿಮ್ಮ ಮಾನ ಮರ್ಯಾದೆ ಹೋಗುತ್ತಾ? ಬಾಯ್ ಅಂತ ಸುಮ್ಮನೆ ಇರು. ನೋಡ್ರಿ ಯಾಕರ, ನಮ್ಮ ಮಗಳು ಮಾಡಿದ್ದು ತಪ್ಪೈತಿ, ನಾ ಎಲ್ಲ ತಿದ್ದಿ ಬುದ್ಧಿ ಹೇಳ್ತೀನಿ. ಹ್ಮ್ ಇದನ್ನ ಇಲ್ಲಿಗೆ ಬಿಟ್ಟು ಬಿಡ್ರಿ. ಅವ್ವ ಮುಚ್ಚ ಬಾಯ್, ಒಳಗೆ ಹೋಗಿ ಸುಮ್ಮನೆ ಅಡಿ ಒಳಗ. ನಾ ಎಲ್ಲ ತಿದ್ದಿ ಬುದ್ಧಿ ಹೇಳ್ತೀನಿ, ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ ಯಾಕರ. ನಾ ಎಲ್ಲ ಆಕಿ ಹೇಳ್ತೀನಿ ಅಂತ ನನ್ನ ಮಗಳಿಗೆ ನಾನು ಮನೆ ಕಲಿಸ್ಕೊಂಡು ನನ್ನ ಮನೆಗೆ ಇಟ್ಕೋತೀನಿ. ಅದಕ್ಕೆ ಸೊನ್ನಿಯಿಂದ ಹೇಳಕ್ ಬಂದೀನಿ ರೀ. ಚಂದಲ್ಲ ಏನೋ ಒಮ್ಮೆ ತಿಳುವಳಿಕೆ ಇಲ್ಲಾರ್ದ ತಪ್ಪು ಮಾಡ್ಯಾರಂದ್ರ ಆತ, ಎಲ್ಲ ಗೊತ್ತಿದ್ದನು ಮತ್ತು ಹಿಂಗತಿ ಮಾಡಿದ್ರ ಹಾಂ ಹೆಂಗೆ ಸುಮ್ಮ ಇರಕ್ಕಾಗತ್ತೆ ಹೇಳ್ರಿ. ಇದ್ರಾಗ ನನ್ನ ಸೊಸಿದು ಜೀವನದ ಪ್ರಶ್ನೆ ಐತ್ರಿ. ನಾಳೆ ಆಕಿಗೆ ಅನ್ಯಾಯ ಅಂತಂದ್ರ ಇವ್ರ ತಂದೆ ತಾಯಿ ಸುಮ್ಮ ಬಿಡ್ತಾರನ್ರಿ ನನ್ನ? ಹೆಂಗೆ ನನ್ನ ಮಗಳಿಗೆ ಅನ್ಯಾಯ ಅಂತಂತೇಳಿ ಬಂದು ನನಗೆ ಕೇಳ್ತಾರ್ರಿ. ಇನ್ನು ಮಳ ವಯಸ್ಸ ನಿಮ್ಮ ಮಗಳಿಗೆ, ಇನ್ನೂ ತಿದ್ದಿ ಬುದ್ಧಿ ಹೇಳಕ್ಕಲೀರಿ. ಆದಷ್ಟು ಲಘು ಆಕೆಗೆ ಲಗ್ನ ಮಾಡ್ರಿ ನೀವು. ಇಷ್ಟು ವರ್ಷ ಬಿಡಾಕ ಹೋಗ್ಬಾರ್ದಿತ್ತು ನಿಮ್ಮ ಮಗಳನ್ನ. ಲಘು ಲಗ್ನ ಮಾಡಿದ್ರೆ ಹಿಂಗತಿ ಹಾಕಿದ್ದಿಲ್ಲ ನಿಮ್ಮ ಮಗಳು. ಹೌದ್ರಿ, ತಪ್ಪೈತಿ ನಮ್ಮದು. ಸರಿ ರೀ, ನಮ್ಮ ತಪ್ಪನ್ನು ನಾವು ತಿದ್ಕೋತೀವಿ.
ನಮಸ್ತೆ ಮೇಡಮ್.
ಹಾಂ ನಮಸ್ತೆ, ಹೇಳಿ.
ಮೇಡಮ್ ಅವ್ರ, ನಮ್ಮ ಮಿಸಸ್ಸಿ ಮಕ್ಳಕ್ಕವ ಏನಿಲ್ರಿ, ಮತ್ತು ನಾನು ಚೆಕಪ್ ಮಾಡ್ಸಂತಂದ್ರಂತ.
ನಾನಾ ನಾನು ಯಾವಾಗ ಹೇಳಿದೆ? ಏನಮ್ಮ, ನಾನು ಯಾವಾಗ ಹೇಳಿದೆ? ಅದು ಮೇಡಮ್, ಅದು ಅದು ಅಲ್ಲಮ್ಮ, ನಾನು ನಿನ್ನ ಮಂತ್ಲಿ ಬಂದು ಚೆಕಪ್ ಮಾಡಿಸ್ಕೊಂಡು ಹೋಗು ಅಂತ ಹೇಳಿದೆ. ನಿಮ್ಮ ಯಜಮಾನ್ರನ್ನ ಯಾಕೆ ಚೆಕ್ ಮಾಡಬೇಕು?
ಯಾವುದಕ್ಕೂ ನಿಮ್ಮ ಹಸ್ಬೆಂಡನ್ನ ಕರ್ಕೊಂಬನ್ನಿ, ಒಂದ್ಸತಿ ಚೆಕಪ್ ಮಾಡೋಣ ಅಂತೇಳಿ ಅಂದ್ರಂತ, ಅದಕ್ಕೆ ಬಂದಿನ್ರಿ.
ಏ ಇಲ್ಲ, ಇವರಲ್ಲಿನ ಫಾಲ್ಟ್ ಇರೋದು. ಇವರಿಗೆ ಏನಂದ್ರೆ P C O D problem ಐತಿ. ನಾ ಇವ್ರಿಗೆ ಹೇಳೀನಿ ಟ್ರೀಟ್ಮೆಂಟ್ ತಗೊಳ್ರಿ ಸರಿ ಹೋಗುತ್ತಂತ ಹೇಳಿ. ನಾನು ನಿಮ್ಮ ಗಂಡನ ನಿಮ್ಮನ್ನ ಗಂಡನ ಕರ್ಕೊಂಬನ್ನಿ ಅಂತ ನಾ ಹೇಳಿಲ್ಲ. ಎಷ್ಟೋ ಹೆಣ್ಮಕ್ಳಿಗೆ ಈ ಪ್ರಾಬ್ಲಮ್ ಇರ್ತೈತಿ, ಹಾಂ ಟ್ರೀಟ್ಮೆಂಟ್ ತೊಗೊಂಡ್ರೆ ಸರಿ ಹೋಗುತ್ತೆ. ನಾನು ನಿಮಗೆ ಒಂದು ಸ್ವಲ್ಪ ಮೆಡಿಸಿನ್ ಬರ್ಕೊಡ್ತೀನಿ, ಅವನ್ನ ತಗೋತಾ ಇರ್ರಿ ನೀವು. ಇಲ್ಲೇ ವೇಟ್ ಮಾಡಿ. ಅಂದರೆ ಒಂದು ಬ್ಲಡ್ ಚೆಕಪ್ ಐತೆ, ಬ್ಲಡ್ ತೊಗೊಳ್ತಾರ ನಮ್ಮ ನರ್ಸ್ ಬಂದು.
ರಾಧಾ, ಎಷ್ಟು ಸುಳ್ಳು ಹೇಳ್ತೀನಿ ನೀನು? ಹಾ, ಡಾಕ್ಟರ್ ನಾನು ಚೆಕಪ್ ಮಾಡ್ಬೇಕಂದ್ರ ಅಂತ ಹೇಳಿ ಕರ್ಕೊಂಬಂದಿ, ಮತ್ತೆ ಮನ್ಯಾಗೆಲ್ಲ ಇಷ್ಟು ರಂಪಾಟ ಮಾಡಿ ನಿಮ್ಮ ಅನ್ನಾರನ್ನ ಕರೆಸಿ, ಹಾ ಇದೆಲ್ಲ ಬೇಕಾಗಿತ್ತಾ? ಎದಕ್ಕೆ ಸುಳ್ಳು ಹೇಳಿದಿ ನೀನು?
ಇತ್ತೀಚೆಗೆ ನೀವು ನಾನು ಕೂಡ ಒಟ್ಟ ಚಂದ ಮಾತಾಡ್ತಿದ್ದಿಲ್ಲ, ಮತ್ತು ನನ್ನ ನೀವು ಕೇರ್ಲೆಸ್ ಮಾಡಕತ್ತಿದ್ರಿ. ನಂದು ತಪ್ಪಾಗೈತೆ ಅಂತ ಹೇಳಿದ್ರು ನೀವು ಹಂಗತಿ ಮಾಡಕತ್ತಿದ್ರಿ. ಅದಕ್ಕೆ ಈ ಸುಳ್ಳು ಹೇಳಿದೆ ನಾನು.
ಇಂಥ ದೊಡ್ಡ ಸುಳ್ಳ ಅದು ನಿಮ್ಮ ಅಣ್ಣಾರ್ನ ಕರ್ಕೊಂಡ್ಬಂದು ಮನ್ಯಾಗೆಲ್ಲ ರಂಪ ರಾಮಾಯಣ ಮಾಡಿ, ಥೂ, ಹ್ಮ್, ನೀನ್ ಕಂಡ್ರೆ ನನಗೆ ಅದೇನು ಹೆಂಡ್ತಿ ಅನ್ನೋದು ಒಂದ್ ಸ್ವಲ್ಪ ಎಲ್ಲರ ಒಂದಿಟ್ಟು ಗೌರವ ಇತ್ತು, ಆ ಗೌರವನ ಹೋತ್ ನೋಡು.
ತಪ್ಪು ಮಾಡೀನಂತ ಹೇಳಿದ್ನಲ್ಲ, ನನ್ನ ತಪ್ಪನ್ನ ತಿದ್ಕೋತೀನಿ. ಮತ್ತು ನೀವು ನನ್ನ ಏನು ಕೇಳ್ತಾನೆ ಇರಲಿಲ್ಲ. ಅದಕ್ಕೆ ನನಗೆ ಒಂಥರ ಅನ್ನಿಸ್ತು, ಅದಕ್ಕೆ ಸುಳ್ಳು ಹೇಳಿದೆ ನಾನು. ಏನು ತಪ್ಪಾತು?
ಇಷ್ಟು ದೊಡ್ಡ ಸುಳ್ಳು ಹೇಳುದ ಅಲ್ಲ, ಮ್, ಮನಿಗೆ ನಿಮ್ಮ ಅಣ್ಣಾರ್ನ ಕರೆಸಿ ಇಷ್ಟೆಲ್ಲ ರಂಪ ರಾಮಾಯಣ ಮಾಡೋದು ಬೇಕಾಗಿತ್ತ? ಏನ ಆಟ ಎಬ್ಸಿ ನೀನು? ನನ್ನ ಇನ್ನು ಯಾವ ಲೆವೆಲ್ ತಂದು ಇಡ್ಬೇಕಂತ ಮಾಡಿ ನೀನು?
ನನಗೆ ನಿಮ್ಮ ಪ್ರೀತಿ ಬೇಕಾಗೈತಿ. ಇತ್ತೀಚೆಗೆ ನೀವು ನನ್ನ ಚಂದ ನೋಡ್ಕೊಳವಲ್ರಿ. ನನಗೆ ನೀವು ಯಾಕೋ ಕೇರ್ಲೆಸ್ ಮಾಡಕತ್ತೀರಿ ಶ್ರೀಧರ್.
ಯಾರಿಗೋಸ್ಕರ ಮನೆಯವ್ರನ್ನ ಎದುರು ಹಾಕೊಂಡು ನಿನ್ನ ಮದ್ವೆ ಆದ್ನ್ಯಾನ? ಹಾ, ನನ್ನ ಹತ್ರ ನಾನು ಈ ಸುಳ್ಳು ಹೇಳ್ಬಿಟ್ಟಿಲ್ಲ, ನನಗ ಮಗು ಆಗಕತ್ತತಿ ಹಂಗ ಹಿಂಗ ಅಂತೇಳಿ ಅಲ್ಲಿಗೆ ನಾ ಮನಸ್ಸು ಮುರ್ಕೊಂಡ್ಬಿಟ್ಟೆ. ಮತ್ತೆ ಈಗ ಒಂದ್ ಸುಳ್ಳು ಹೇಳಾಕತ್ತಿ. ನಿನ್ನ ಉದ್ದೇಶ ಏನೈತಿ?
ನನಗೇನು ಇಲ್ಲ ನೋಡು, ನನಗೆ ನಿಮ್ಮ ಪ್ರೀತಿ ಬೇಕು. ನನಗೆ ನೀವು ಮೊದ್ಲಂಗೆ ಕೇರ್ ಮಾಡಬೇಕು.
ಪ್ರೀತಿ ಅನ್ನೋದು ಹುಟ್ಟುಕೋಬೇಕು, ಆ ಅದು ತಂತಾನೆಗೆ ಬರ್ಬೇಕು ಪ್ರೀತಿ. ಅದು ಬಿಟ್ಟು ಕೇಳಿ ಪಡ್ಕೊಳೋದಲ್ಲದು. ಪ್ರೀತಿ ಬರೆಯೋ ಹಂಗ ನೀನ್ ನಡ್ಕೋ, ಮೊನ್ನೆ ಅವ್ರು ಕೂಡ ಹೊಂದ್ಕೋ ಅಂತೇಳಿ ನಾ ಹೇಳ್ತೀನಿ. ನೀ ನೋಡಿದ್ರ ಹ್ಮ್ ಕಲ್ತಾಕಿಯಾಗಿ ಹೆಂಗದಿ ನೀನು? ಹಾ, ಯಾಕೆ ಹಿಂಗತಿ ಮಾಡ್ತಿ? ನಿನ್ ಸಮಸ್ಯೆ ಏನು?
ನನ್ನ ಸಮಸ್ಯೆನ ನೀನು. ನನಗೆ ನೀ ಮೊದ್ಲಂಗೆ ಟೈಮ್ ಕೊಡವಲ್ಲಿ, ನನ್ನ ಪ್ರೀತಿ ಮಾಡವಲ್ಲಿ ನೀನು. ನಾನು ನಿನಗೆ ಹೇಳೇನಿ, ನಾ ತಪ್ಪಾಗೈತಿ ಅಂತ ಹೇಳಿದ್ರು ನೀನು ನನ್ನ ಮಾತು ಕೇಳ್ತಾ ಇಲ್ಲ.
ಹಂಗಂತೇಳಿ ಮನೆಯವ್ರ ಮ್ಯಾಗೆಲ್ಲ ಗೂಬೆ ಕುಡ್ಸೋದು, ಎಲ್ಲರ ನಡುವೆ ಜಗಳ ತಂದಿಡೋದು, ಇದನ್ನ ಮಾಡಕತ್ತೀನ?
ನನ್ನ ಮ್ಯಾಗಿನ ಪ್ರೀತಿ ನಿಮ್ಗೆ ಕಡಿಮೆ ಆಗೈತಿ. ನಿಮ್ಮ ತಂಗಿಯರು, ನಿಮ್ಮ ತಾಯಿ, ನಿಮ್ಮ ಮನೆಯವ್ರ ಬೇಕು, ನಾ ಬ್ಯಾಡಲ್ಲ ನಿಮ್ಗೆ.
ಹ್ಮ್ ನನ್ನನ್ನು ನೀ ಎಷ್ಟ ಅರ್ಥ ಮಾಡ್ಕೊಂಡಿಲ್ಲ. ನಾ ಯಾವಾಗ ಬದ್ಲಾದ್ನ ಹೇಳು? ನೀನು ನನಗ ಸುಳ್ಳು ಹೇಳಿದಾಗ ನಾ ಬದ್ಲಾಗ್ಬಿಟ್ಟೆ.
ನನ್ನ ತಪ್ಪಾಗೈತಿ ಅಂತ ಹೇಳಿದ್ನಲ್ಲ, ಏನಾರ ನಾನು ಕೂಡ ಹೊಂದ್ಕೊಂಡು ಚಂದಾಗಿರ್ಬೇಕಿಲ್ಲ. ನನಗೆ ಹೆಂಗೆ ಅನ್ಸಂಗಿಲ್ಲ ಹೇಳು.
ನಿನಗ ತಾಯಿ ಇಲ್ಲ, ತಂದಿಲ್ಲ, ಆ ಅಕ್ಕಂಗಿಯರಿಲ್ಲ. ನಮ್ಮ ಮನೆಯವ್ರನ್ನ ನಿಮ್ಮ ಆ, ತಂದೆ ತಾಯಿ ಅನ್ಕೋ, ನಮ್ಮ ಅಪ್ಪ ಅವನ್ನ. ನನ್ನ ಅಕ್ಕಂಗಿಯರ್ನ ನಿನ್ ತಂಗಿಯರ್ ಅನ್ಕೋ. ಹಾ, ಅದಕ್ಕಿಲ್ಲ ನಿನಗ. ನಿನಗ ಹೆಂಗಂದ್ರ ಎಲ್ಲಾನು ಮೊಂಡತನ, ಎಲ್ಲ ನೀ ಹೇಳಿದ್ದ ನಡಿಬೇಕು, ಅವರೆಲ್ಲ ನೀ ಹೇಳ್ದಂಗೆ ಕೇಳ್ಬೇಕು ಅನ್ನೋದು ಬಹಳ ಐತಿ ನಿನ್ ತಲ್ಯಾಗ. ಅದಕ್ಕ ನೀ ಇಂಥದೆಲ್ಲ ಮಾಡಕತ್ತಿ ಅನ್ನೋದು ಗೊತ್ತೈತಿ. ಇಂಥದೆಲ್ಲ ಬಿಟ್ಬಿಡು. ನಿನ್ ಮ್ಯಾಲೆ ಸ್ವಲ್ಪ ಆದ್ರೂ ಗೌರವ ಇತ್ತು, ಈಗ ಅದು ಹೋಗ್ಬಿಡ್ತು.
ನನ್ನ ಮನಸ್ಸಿನ ಭಾವನೆಯನ್ನ ಅರ್ಥನ ಮಾಡ್ಕೊಳಲ್ಲ ಇವರು. ನಾನು ಏನು ಮಾಡಲಿ? ರಾಧಾ, ಇದೆಲ್ಲ ಇದು ಟ್ಯಾಬ್ಲೆಟ್ ಮಾತ್ರ ಕಂಪಲ್ಸರಿ ತಗೋಬೇಕು, ಮಿಸ್ ಮಾಡಬಾರ್ದು. ಸರಿ ಮೇಡಮ್. ರಾಧಾ ಅವರೇ, ಎದಕ್ಕೆ ಅಳ್ತಾ ಇದ್ದೀರಾ ನೀವು? Any problem? Nothing ma'am. ನೋಡಿ, ನಾನು ಅಲ್ಪ ಸ್ವಲ್ಪ ಕೇಳಿಸ್ಕೊಂಡೆ. ನೀವೇನೋ ತಿಳ್ಕೊಳಂಗಿಲ್ಲ ಅಂದರೆ ಒಂದೆರಡು ಮಾತು ಹೇಳ್ತೀನಿ. ಪ್ರೀತಿ ಅನ್ನೋದನ್ನು ಕಟ್ಟಿ ಹಾಕ್ಬಾರ್ದು. ಇನ್ನೊಬ್ಬರಿಗೆ ನಮ್ಮ ಪ್ರೀತಿ ಹಿಂಸೆ ಅನ್ನಿಸ್ಬಾರ್ದು ರಾಧಾ.
ನೀವು ಮಾಡಿದ್ದು ತಪ್ಪೇ ಅಲ್ಲ. ನಿಮ್ಮ ಹಸ್ಬೆಂಡಿಗೆ ಸುಳ್ಳು ಹೇಳಿ ಯಾಕೆ ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ರಿ? ಹೇಳ್ಬೋದಿತ್ತು, ನೀವು ಬನ್ನಿ ನನ್ನ ಜೊತೆ, ನನಗೆ ನಿಮ್ಮ ಜೊತೆ ಇರೋಕೆ ಇಷ್ಟ ಅಂತ ಹೇಳ್ಬೋದಿತ್ತು, ಕನ್ವಿನ್ಸ್ ಮಾಡ್ಬೋದಿತ್ತು. ಅದು ಬಿಟ್ಟು ನೀವು ಸುಳ್ಳು ಹೇಳಿ ಕರ್ಕೊಂಬಂದಿದ್ದೀರಲ್ಲ, ತಪ್ಪಲ್ಲ ಮೇಡಮ್? ನನ್ನ ಮಾತು ಕೇಳಲ್ಲ ಅವರು. ಕೇಳಲ್ಲ ಅಂದರೆ ನೀವು ಕನ್ವಿನ್ಸ್ ಮಾಡಬೇಕು, ಪ್ರೀತಿಯಿಂದ ಹೇಳಬೇಕು. ಅದು ಬಿಟ್ಟು ಈ ಥರ ಮಾಡೋದು ಸರಿಯಲ್ಲ. ನಾನು ಹೀಗೆ ಮಾಡಿ ನನ್ನ ಪ್ರೀತಿನ ಕಳ್ಕೊಂಡೆ. ಹಾಂ, ನನ್ನ ಮೊಂಡತನದಿಂದ ನನ್ನ ಲೈಫೇ ಹಾಳಾಯ್ತು. ದಯವಿಟ್ಟು ನೀವು ನಿಮ್ಮ ಲೈಫ್ನಾಗ ಹಿಂಗತಿ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಮೊದಲಿಂದನೂ ನನಗೆ ಪರಿಚಯ ಅಂಥೇಳಿ ಸಲಿಗೆಯಿಂದ ಹೇಳಿದೆ, ಏನೋ ಅನ್ಕೊಳಕ್ಕೆ ಹೋಗಬೇಡಿ ರಾಧಾ. ಪ್ರೀತಿನ ನಾವು ಕೊಟ್ವಿ ಅಂದ್ರೆ ಅದು ತಾನ ಹೊಳ್ಳಿ ಬರೋ ಟೈಮ್ನಾಗ ಹೊಳ್ಳಿ ನಮ್ಗೆ ಪ್ರೀತಿ ಸಿಕ್ಕ ಸಿಗುತ್ತೆ, ಬಂದ ಬರುತ್ತೆ. ನನ್ನ ಲೈಫ್ ಗತಿ ನಿಮ್ಮ ಲೈಫ್ ಹಾಳು ಮಾಡ್ಕೋಬೇಡ್ರಿ. ಇವತ್ತಿನ ದಿನ ನಾನು ನನ್ನ ಗಂಡನ ಕಳ್ಕೊಂಡೆ. ಹಾಂ, ಇಷ್ಟೆಲ್ಲ ಐತಿ ನನಗೆ, ಒಳ್ಳೆ ಹೆಸರು ಮಾಡೀನಿ ನಾನು ಈ ಫೀಲ್ಡ್ನ್ಯಾಗ. ಆದ್ರೆ ನನಗೆ ಸಂಸಾರ ಸುಖನೇ ಇಲ್ಲ. ಒಂದು ಮಗು ಆಗಿತ್ತು, ನಮ್ಮ ಯಜಮಾನ್ರು ಮಗುನ ಕರ್ಕೊಂಡು ಹೋಗ್ಬಿಟ್ರು, ನನ್ನಿಂದ ದೂರ ಹೋಗ್ಬಿಟ್ರು. ಆವಾಗ ನನಗೆ ಭಾಳ ಗರ್ವ ಇತ್ತು, ನಾನು ಡಾಕ್ಟ್ರ್ ಇದ್ದೀನಿ, ನಾನು ಹಿಂಗೆ ಹಂಗೆ ಅನ್ನೋದು ಭಾಳ ಇತ್ತು ನನಗೆ. ಅದೇ ಇವತ್ತಿನ ದಿನ ನನ್ನ ಜೀವನಕ್ಕೆ ಮುಳು ಆಯಿತು. ದಯವಿಟ್ಟು ನೀವು ನಿಮ್ಮ ಜೀವನ ಹಾಳು ಮಾಡ್ಕೋಬೇಡ್ರಿ, ಬಂಗಾರದಂಥ ಜೀವನನ ಹಾಳು ಮಾಡ್ಕೋಬೇಡ್ರಿ ರಾಧಾ. ನಾನು ನಿಮ್ಮ ಫ್ಯಾಮಿಲಿ ಡಾಕ್ಟರಾಗಿ ಇದನ್ನು ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ರಿ.